ಕಠಿಣ ಪರಿಶ್ರಮದಿಂದ ಸಾಧನೆ ಮಾಡಿದ ಪತ್ರಕರ್ತನ ಮಗ. ಕೊರಟಗೆರೆ ಪಟ್ಟಣದ ಚಾಣಕ್ಯ ಪಬ್ಲಿಕ್ ಸ್ಕೂಲ್ನಲ್ಲಿ ವ್ಯಾಸಂಗ ಮಾಡುತ್ತಿದ್ದ ಕೊರಟಗೆರೆ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕು ಅಧ್ಯಕ್ಷರಾದ ಕೆವಿ ಪುರುಷೋತ್ತಮ್ರವರ ಮಗ ಪ್ರಿಯತೋಷ್ ಈ ಬಾರಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ 98.8% ಫಲಿತಾಂಶವನ್ನು ಪಡೆದಿದ್ದು, ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ಇದೇ ಶಾಲೆಯ ಮತ್ತೋರ್ವ ವಿದ್ಯಾರ್ಥಿನಿ ಅಂಬಿಕಾ 97%ರಷ್ಟು ಫಲಿತಾಂಶವನ್ನು ಪಡೆದು ತಾಲೂಕಿಗೆ ದ್ವಿತೀಯ ಸ್ಥಾನವನ್ನು ಪಡೆದಿದ್ದಾರೆ. ಕಠಿಣ ಪರಿಶ್ರಮದಿಂದ ಸಾಧನೆ ಸಾಧ್ಯ ಎಂಬುದನ್ನು ಸಾಧನೆ ಮಾಡುವ ಮೂಲಕ ತಾಲೂಕಿನ ಕೀರ್ತಿ ಬೆಳಗಿದ ವಿದ್ಯಾರ್ಥಿಗಳಿಗೆ ಶಾಲಾ ಶಿಕ್ಷಕವೃಂದ, ಪೋಷಕರು ಹಾಗೂ ತಾಲೂಕಿನ ಎಲ್ಲ ಪತ್ರಕರ್ತರು ಅಭಿನಂದನೆ ಸಲ್ಲಿಸಿದ್ದಾರೆ.
10ನೇ ತರಗತಿ ಮುಗಿಸಿದ್ದಾನೆ. ಅವನು ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದಾನೆ. 98% ತೆಗೆದಿದ್ದಾನೆ. ಸೊ 625 ಅಂಕಗಳಿಗೆ 613 ಮಾರ್ಕ್ಸ್ಗಳನ್ನು ತೊಗೊಂಡಿದ್ದಾನೆ. ಸೊ ನಾವು ನನ್ನ ಮಗ ನನಗೆ IAS ಅಧಿಕಾರಿ ಆಗಬೇಕಂತ ತುಂಬಾ ಆಸೆ ಇದೆ. ಆದರೂ ಸಹ ಅವನು ಏನು ಇಷ್ಟಪಡ್ತಾನೋ ಅದಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ. ಅದರಲ್ಲೇ ಮುಂದುವರಿಯೋದಕ್ಕೆ ನಾವು ಅವಕಾಶ ಮಾಡಿಕೊಡ್ತೀವಿ.
ಪ್ರಿಯತೋಷ್ ಕೆಪಿ ಅಂತ. ನಾನು ಚಾಣಕ್ಯ ಪಬ್ಲಿಕ್ ಸ್ಕೂಲ್ ಅಲ್ಲಿ ಓದ್ತಿದ್ದೆ. ಈ ಸಾಲಿನಿಂದ SSLC ಪರೀಕ್ಷೆ ಒಂದರಲ್ಲಿ ನನಗೆ 613, ಅಂದರೆ 98% ಅಂಕ ಬಂದಿದೆ. ಅದಕ್ಕೆ ನನಗೆ ತುಂಬ ಖುಷಿ ಆಗ್ತಾ ಇದೆ. ಇಲ್ಲಿ ಇದಕ್ಕೆ ಸಹಕರಿಸಿದಂಥ ಎಲ್ಲ ನಮ್ಮ ಚಾಣಕ್ಯ ಪಬ್ಲಿಕ್ ಸ್ಕೂಲ್ ಶಾಲೆಯ ಆಡಳಿತ ಮಂಡಳಿ ಮತ್ತು ಎಲ್ಲ ಶಿಕ್ಷಕರಿಗೂ ನಾನು ಧನ್ಯವಾದ ತಿಳಿಸ್ತೀನಿ.
ನನ್ನ ಹೆಸರು ವೆಂಕಟೇಶ್ ಅಂತ. ನಾನು ಭೂಮಿಕಾ ಅವ್ರ ತಂದೆ. ಅವಳು ಈ ಸರಿ SSLC ಎಕ್ಸಾಮಲ್ಲಿ 600ಕ್ಕೆ 609 ಮಾರ್ಕ್ಸ್ ತೊಗೊಂಡಿದ್ದಾಳೆ. ಅವಳು ಚೆನ್ನಾಗಿ ಪ್ರಿಪ್ರೇಷನ್ ತೊಗೊಳ್ತಾ ಇದ್ಲು. ಆಮೇಲೆ ಓದಿನ ಬಗ್ಗೆ ಚೆನ್ನಾಗಿ ಗಮನ ಕೊಡ್ತಾ ಇದ್ಲು. ಯಾವುದೇ ರೀತಿ ಮೊಬೈಲ್ ಯಾವುದು ಮುಟ್ತಾ ಇರಲಿಲ್ಲ. ಚೆನ್ನಾಗಿ ಅವತ್ತಿನ ಪಾಠ ಅವತ್ತು ಓದ್ತಾ ಇದ್ಲು ಮತ್ತು ನಾಳೆ ಮಾಡೋ ಪಾಠನೂ ಒಂದು ರಿವೈಸ್ ಮಾಡ್ಕೊಂಡು ಹೋಗ್ತಾ ಇದ್ಲು.
ಕನ್ನಡದಲ್ಲಿ ಹೇಗೆ ಸಾಧ್ಯ ಆಯಿತು?
ಸರ್, ಅವರು ಸಿಕ್ಕಾಪಟ್ಟೆ ಅವತ್ತಿನ ಪಾಠ ಎಲ್ಲ ಅವತ್ತಿಂದ ಓದ್ತಾ ಇದ್ರು. ಆಮೇಲೆ ಅಧ್ಯಾಪಕ ವರ್ಗದವ್ರದ್ದು ಅವಳು ಫೋನ್ ಮಾಡಿ ವಿಚಾರಿಸ್ತಾ ಇದ್ಲು. ಏನು ಈ ಥರ ಸಮಸ್ಯೆ, ಏನು ಈ ಥರ ಪ್ರಾಬ್ಲಮ್ ಇದೆ ವಿಚಾರಿಸ್ತಾ ಇದ್ಲು. ಅದರಿಂದ ಅವರು ಸಹಕಾರದಿಂದ ಎಲ್ಲ ಇದಾಯಿತು. ಆಡಳಿತ ಮಂಡಳಿ ಮತ್ತು ಅಧ್ಯಾಪಕ ವರ್ಗ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ.
ತಮ್ಮ ಮಗಳ ಮುಂದಿನ ಭವಿಷ್ಯ ಅಂದರೆ ಯಾವ ರೀತಿ ಓದಿಸ್ಬೇಕು ಅಂದರೆ ಏನು ಓದಿಸ್ಬೇಕು?
ಅವಳು ಇಂಜಿನಿಯರಿಂಗ್ ಓದ್ತೀನಿ ಅಂತಲೇ ಒಂದು ಸರಿ IAS ಓದ್ತೀನಿ ಅಂತ ಇದ್ದಾಳೆ. ಅವಳು ಯಾವ್ದು ಇಷ್ಟನೋ ಅದು ಓದಿಸ್ತೀನಿ. ಏನು ಬೇಕು ಶಕ್ತಿ ಕೊಡೋದು ಅಷ್ಟೇ.
ಏನು ಕೆಲಸ ಮಾಡ್ತೀರಾ ತಾವು?
ನಾವು ಹೋಟೆಲ್ ಇದೆ.
ಹೋಟೆಲ್.
ಹೋಟೆಲ್ ಬಿಸ್ನೆಸ್ ಮಾಡಿ, ಸಣ್ಣ ಹೋಟೆಲ್.
ಓಕೆ.
ನನ್ನ ಹೆಸರು ಭೂಮಿಕಾ ಅಂತ, ಚಾಣಕ್ಯ ಪಬ್ಲಿಕ್ ಶಾಲೆಯಲ್ಲಿ ಓದ್ತಾ ಇದ್ದೀನಿ. ನಾನು ಈ ಸರಿ ನಡೆದ SSLC ಪರೀಕ್ಷೆಯಲ್ಲಿ 625ಕ್ಕೆ 609 ಮಾರ್ಕ್ಸ್ನ ಪಡ್ಕೊಂಡಿದ್ದೀನಿ, 97.4%. ಈ ಒಂದು ಪರೀಕ್ಷೆಯಲ್ಲಿ ನಮಗೆ ಸಪೋರ್ಟ್ ಮಾಡಿದಂಥ ಎಲ್ಲ ಟೀಚರ್ಸ್ಗೆ, ಮ್ಯಾನೇಜ್ಮೆಂಟು ಮತ್ತು ನಮ್ಮ ಫ್ರೆಂಡ್ಸ್ಗೆ, ಅದ್ರ ಜೊತೆಗೆ ನಮ್ಮ ತಂದೆ ತಾಯಿಗೂ ಸಮೇತ thanks ಹೇಳೋಕ್ಕೆ ಇಷ್ಟಪಡ್ತೀನಿ.